ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇಂದು ಯಶಸ್ವಿಯಾಗಿ ನಡೆದಿದ್ದು, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಕೈಗಾರಿಕಾ ಇಲಾಖೆ ಅಧಿಕಾರಿ ರಾಜಶೇಖರ್, ಅಂಚೆ ಇಲಾಖೆ ಸಿಬ್ಬಂದಿ ರಘು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮಗೆ ಜಮೀನು 4 ಎಕರೆ ಇದೆ. 4 ಎಕರೆಯಲ್ಲಿ ಈಗ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಪ್ರತಿ ವರ್ಷ 6,000 ಬರ್ತಾ ಇದೆ.
ಫಲಾನುಭವಿ ತಾಂಡೇಶ್ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಲಾಭ ಪಡೆದಿದ್ದು, ಆ ಮೂಲಕ ಕೃಷಿಯಲ್ಲಿ ಹೆಚ್ಚಿನ ಲಾಭ ಪಡೆಯಲು ಸಹಕಾರಿಯಾಗಿದೆ ಎಂದರು.
ಈಗ ನಮಗೆ ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯಿಂದ ಪ್ರತಿ ವರ್ಷ 6,000 ರೂಪಾಯಿ ದುಡ್ಡು ಬರ್ತಾ ಇದೆ. ಈಗ 15 ಕಂತು ಬಂದಿದೆ. ಆ ಕಂತು ದುಡ್ಡು ನಮ್ಮ ಅಕೌಂಟಲ್ಲಿರುತ್ತೆ. ನಮಗೆ ಬೆಳೆ ಬೆಳೆಯುವಾಗ ಆ ಅಕೌಂಟಲ್ಲಿ ಹೋಗಿ ದುಡ್ಡು ತಗೊಬಂದು ನಮಗೆ ಗೊಬ್ಬರ, ಔಷಧಿ ಮತ್ತು ಬಿತ್ತನೆ ಬೀಜ ತಗೊಂಡು ನಮ್ಮ ಬೆಳೆಗೆ ಅನುಕೂಲ ಆಗಿದೆ. ಆ ಬೆಳೆಯಲ್ಲಿ ನಮಗೆ ಹೆಚ್ಚಿನ ಲಾಭ ಸಿಕ್ಕಿದೆ. ಆ ಲಾಭದಲ್ಲಿ ನಮಗೆ ಮಕ್ಕಳ ಎಜುಕೇಷನ್ ಮಾಡೋಕ್ಕೆ ಅನುಕೂಲವಾಗಿದೆ.
ಕೈಗಾರಿಕಾ ಅಧಿಕಾರಿ ರಾಜಶೇಖರ್, ಕೇಂದ್ರ ಸರ್ಕಾರ ಜನರ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಅರ್ಹ ಫಲಾನುಭವಿಗಳು ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಮಾಡ್ತಾ ಇರ್ತಕ್ಕಂತಹ ಫಲಾನುಭವಿಗಳು ಈ ಸವಲತ್ತುಗಳನ್ನ ಈ ಯೋಜನೆಯಡಿ ಪಡ್ಕೊಳ್ಬಹುದು. ಏನೇನು ಸವಲತ್ತು? 1 ಲಕ್ಷ ಸಾಲವನ್ನ ಕೇವಲ 5%, 5%ರಲ್ಲಿ ವಾರ್ಷಿಕವಾಗಿ ಬಡ್ಡಿಯನ್ನ ವಿಧಿಸ್ಕೊಂಡು 1 ಲಕ್ಷ ಸಾಲವನ್ನ ತಗೊಳಕ್ ಅವಕಾಶ ಇರುತ್ತೆ.